ಹರಿ ಓಂ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಇದು ಮಾಘ ಮಾಸ ಆಗಿರೋದ್ರಿಂದ ಮಾಘ ಪುರಾಣ ಹೇಳೋಣ, ಆ ಕತೆ ನೀವು ಕೇಳಲಿ ಅಂತನ್ಬಿಟ್ಟು ನಾನು ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ ಒಂದೊಂದು ಅಧ್ಯಾಯನ ಹಾಕ್ತಾ ಹೋಗ್ತೀನಿ. ನೀವು ಕೇಳಿಸ್ಕೊಳ್ಳಿ, ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇದು ಯಾಕೆ ಹೇಳ್ಕೋಬೇಕು ಮಾಘ ಮಾಸದಲ್ಲಿ ಅಂತಂದರೆ, ನಾವು ಮಾಡಿರೋ ಎಷ್ಟೋ ಪಾಪಗಳು ನಮಗೆ ಈ ಕತೆ ಕೇಳೋದ್ರಿಂದ ಅಳಿಸೋಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಈ ಮಾಘ ಪುರಾಣನ ಪ್ರತಿಯೊಂದು ದಿನಾನೂ ಅಲ್ಲ, ಪ್ರತಿಯೊಂದು ವಿಡಿಯೋದಲ್ಲೂ ನಾನು ಒಂದೊಂದು ಅಧ್ಯಾಯನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಬನ್ನಿ ಈಗ ಮಾಘ ಪುರಾಣನ ಶುರು ಮಾಡೋಣ. ಹರಿ ಓಂ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಮಾಘ ಮಾಸ ಆಗಿರೋದ್ರಿಂದ ದಿನ ಒಂದೊಂದು ಮಾಘ ಪುರಾಣ ಹಾಕಬೇಕು ಅಂತ ಅಂದ್ಕೊಂಡಿದ್ದೆ. ಸ್ವಲ್ಪ ಹುಷಾರಿಲ್ಲದೆ ಇದ್ರಿಂದ ನಾನು ಸ್ಟಾರ್ಟಿಂಗಿಂದ ನಾನು ಹಾಕ್ಕೊಂಡು ಬರೋಕ್ಕಾಗಿಲ್ಲ. ಹಾಗಾಗಿ ಈಗ ನಾನು ಅದ್ರದ್ದು ಕಥೆನ ನಾನು ಓದ್ಬಿಟ್ಟು ನಾನು ನಿಮಗೆ ಹೇಳ್ತಾ ಇದ್ದೀನಿ, ಓಕೆನಾ? ಇದು ಮಾಘ ಪುರಾಣ ಅಂತ ಮಾಘ ಮಾಸದಲ್ಲಿ ಹೇಳೋ ಅಂಥ ಕತೆ. ಯಾರು ಹೇಳೋ ಅಂಥ ಕತೆ? ಈಶ್ವರ ಪಾರ್ವತಿಗೆ ಹೇಳೋ ಅಂಥ ಕತೆ. ಯಾ ಏನೇನಿದೆ ಆ ಕಥೆಯಲ್ಲಿ ಅಂತ ನೋಡ್ತಾ ಹೋಗೋಣ. ಸ್ವಲ್ಪ ಹುಷಾರಿಲ್ಲದೆ ಇರೋದ್ರಿಂದ ಇನ್ನೂ ನನ್ನ ವಾಯ್ಸು ಅಷ್ಟು ಸರಿ ಹೋಗಿಲ್ಲ, ಹಾಗಾಗಿ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತು ನಾನು ಮಾಘ ಪುರಾಣ ಅಧ್ಯಾಯ ಒಂದು ಅನ್ನೋದ್ರದ್ದು ಕತೆ ನಾನು ಹೇಳೋಣ ಅಂತ ಇದ್ದೀನಿ. ಅದ್ರದ್ದು ಕತೆನ ಹೇಳೋಣ. ಮಾಘ ಸ್ನಾನದ ಮಹಿಮೆ. ಈ ಜಗತ್ತಿನ ಮುಖ್ಯ ಸೃಷ್ಟಿ, ಎಲ್ಲ ಸೃಷ್ಟಿ ಸ್ಥಿತಿ ರಕ್ಷಣೆಗಳು, ಮನ್ವಂತರಗಳು, ಆದಿರಾಜರ ವಂಶಗಳು, ಈ ವಂಶಜರ ಚರಿತ್ರೆಗಳು, ಪ್ರಳಯ ಜೀವರಲ್ಲಿರುವ ವಾಸನೆಗಳು, ಆಶ್ರಯ, ಈ ಹತ್ತು ಲಕ್ಷಣಗಳಿಂದ ಕೂಡಿದದನ್ನು ಮಹರ್ಷಿಗಳು ಪುರಾಣವೆಂದಿದ್ದಾರೆ. ಯಾವ ಯಾವ ಪುರಾಣದಲ್ಲಿ ಈ ಹತ್ತು ಲಕ್ಷಣಗಳು ಬೇರೆ ಬೇರೆಯಾಗಿ ಹೇಳ್ಪಟ್ಟಿರುತ್ತವೋ ಆ ಪುರಾಣವನ್ನು ಮಹಾಪುರಾಣವೆಂದು, ಯಾವುದರಲ್ಲಿ ಸ್ವರ್ಗ, ಪ್ರತಿಸರ್ಗ, ವಂಶ, ಮನ್ವಂತರ, ವಂಶಾನುಚರಿತ ಈ ಐದು ಲಕ್ಷಣಗಳಲ್ಲಿಯೇ ಮಿಕ್ಕ ಐದು ಲಕ್ಷಣಗಳು ಅಂತರ್ಭೂತಗಳಾಗಿವೆಯೋ ಅದನ್ನು ಪುರಾಣವೆಂದು ಭಾವಿಸಬೇಕು ಎಂದಿದ್ದಾರೆ. ಪ್ರಪಂಚ ಸೃಷ್ಟಿ ಆದ ಒಡನೆಯ ಚತುರ್ಮುಖನಿಂದ ಮೊಟ್ಟ ಮೊದಲಾಗಿ ಹೊರಬಿದ್ದ ರತ್ನರಾಶಿಯೇ ಪುರಾಣ. ಇವು ವೇದಶಾಸ್ತ್ರಗಳಿಗಿಂತ ಹಳೆಯವು. ಶ್ರದ್ಧೆಯೊಂದಿದ್ದರೆ ಆಚರಣೆಗೆ ಸಾಧ್ಯ ಎಂಬುದನ್ನು ಮನಗಣಿಸ್ ಮನಗಾಣಿಸುವುದಕ್ಕಾಗಿ ಮಹರ್ಷಿಗಳಿಂದ ರಚಿತವಾದ ಕಥೆಗಳನ್ನೇ ಪುರಾಣಗಳು. ನಮ್ಮ ಪುರಾಣಗಳಲ್ಲಿ ಅಮೋಘ ವಿಚಾರಗಳು ಅಡಗಿವೆ. ಪುರಾಣಗಳು ಸುಲಭವಾಗಿ ಕಥಾರೂಪದಲ್ಲಿರುತ್ತವೆ. ಇಂತಹ ಪುರಾಣಗಳಲ್ಲಿ ಸ್ಕಾಂದ ಪುರಾಣವು ಒಂದು. ಮಾಘಮಾಸದ ಮಹಾತ್ಮೆಯನ್ನು ಈ ಪುರಾಣದಲ್ಲಿ ಹೇಳಲಾಗಿದೆ. ಮಾಘಮಾಸದ ಮಹಾತ್ಮೆಯನ್ನು ತಿಳಿಸುವುದೇ ಮಾಘ ಪುರಾಣ. ಈ ಮಹಾತ್ಮೆಯನ್ನು ಸರ್ವಮಂಗಳೆಯು ಪರ್ವತರಾಜನ ಮಗಳೂ ಆದ ಪಾರ್ವತಿಯು ಕೈಲಾಸಾಧಿಪತಿಯು ಎಲ್ಲ ಜೀವಗಳಲ್ಲೂ ದಯವ ದಯಮಯವನು ಆದ ಈಶ್ವರನಿಂದ ಕೇಳಿ ತಿಳಿದಳು. ಮಹೇಶ್ವರನು ತನ್ನ ಸತಿ ಗಿರಿಜೆಗೆ ಮಾಘಮಾಸದ ಮಹಾತ್ಮೆಯನ್ನು, ಮಾಘ ಪುರಾಣವ ಹಿರಿಮೆಯನ್ನು, ಮಾಘ ಸ್ನಾನದ ಫಲಗಳನ್ನು ಸವಿಸು ಸವಿಸು ಸವಿಸ್ತಾರವಾಗಿ ಹೇಳಿದನು. ಶಂಕರನು ಪಾರ್ವತಿಗೆ ಮಾಘಮಾಸದ ಮಹಾತ್ಮೆಯನ್ನು ಶ್ರದ್ಧಾಭಕ್ತಿಗಳಿಂದ ಕೇಳಬೇಕೆಂದು ಹೇಳಿದಾಗ ಪಾರ್ವತಿ ಪರಮೇಶ್ವರನ ಸವಿನುಡಿಗಳನ್ನು ಕೇಳಲು ಕುತೂಹಲ ತೋರಿದಳು. ಮಾಘಮಾಸದಲ್ಲಿ ಮಕರ ಸಂಕ್ರಮಣನ ಮೊದಲುಗೊಂಡು ಕುಂಭ ಸಂಕ್ರಮಣದವರೆಗಾಗಲಿ, ಮಾಘ ಶುಕ್ಲ ಪಾಡ್ಯದಿಂದ ಮಾಘ ಬಹುಳ ಅಮಾವಾಸ್ಯವರೆಗಾಗಲಿ ಬೆಳಗ್ಗೆ ಸೂರ್ಯೋದಯವಾಗುತ್ತಿರುವಾಗ ಪ್ರತಿಯೊಬ್ಬನು ಸ್ತ್ರೀ ಪುರುಷನೆನ್ನದೇ ಸ್ನಾನವನ್ನಾಚರಿಸುವುದು ಶ್ರೇಯಸ್ಕರ. ಸೂರ್ಯೋದಯವಾದ ಬಳಿಕ ಮಾಡುವ ಸ್ನಾನ ವ್ರತವಾಗುವುದಿಲ್ಲ. ಈ ತಿಂಗಳಿನಲ್ಲಿ ಸೂರ್ಯೋದಯ ಕಾಲದಲ್ಲಿ ನದಿ ಜಲಗಳೆಲ್ಲ ಪವಿತ್ರವಾಗಿರುತ್ತವೆ. ನದಿ ಸ್ನಾನ ಮಹಾಶುಭಕರ. ಗಂಗೆ, ಸರಸ್ವತಿ, ಯಮುನಾ ನದಿಗಳ ಸಂಗಮವಾಗಿರುವ ಸ್ಥಳವಾದ ಪ್ರಯಾಗದಲ್ಲಿ ಮಾಡಿದ ಸ್ನಾನ ಕೋಟಿ ಫಲವನ್ನು ಕೊಡುವುದು. ಗಂಗಾ ಸ್ನಾನ ಶುಭಕರ. ಕೆರೆ ಕಾಲುವೆಗಳಲ್ಲಿಯೂ ಸ್ನಾನ ಮಾಡಬಹುದು. ಶಕ್ಯವಿಲ್ಲದವರು ಮನೆಯಲ್ಲಿ ಒಂದು ವೇಳೆ ತಣ್ಣೀರು ಆಗದಿದ್ದರೆ ಬಿಸಿನೀರಿನಿಂದ ಸ್ನಾನ ಮಾಡಬಹುದು. ಆದರೆ ಆರು ವರ್ಷಗಳ ಕಾಲ ಭಕ್ತಿ ಶ್ರದ್ಧೆಗಳಿಂದ ಸ್ನಾನ ಮಾಡಿದರೆ ಸ್ನಾನ ಫಲ ದೊರಕುವುದು. ಸ್ನಾನಕಾಲದಲ್ಲಿ ಶ್ರೀಹರಿಯನ್ನು ಧ್ಯಾನ ಮಾಡಬೇಕು. ಮಾಘ ಸ್ನಾನ ಶ್ರೀಹರಿಯ ಪ್ರತಿಗಾಗಿ ಮಾಡುತ್ತಿದ್ದೇನೆ ಎಂದು ಹೇಳಿಕೊಳ್ಳಬೇಕು. ಶ್ರೀಹರಿಯ ವಿವಿಧ ನಾಮಗಳನ್ನು ಉಚ್ಚಾರಣೆ ಮಾಡಬೇಕು. ಮಾಘ ಸ್ನಾನಕ್ಕೆ ತಕ್ಕುದಾದ ಫಲವನ್ನು ಕೊಡು ಎಂದು ಅನಂತನಾರಾಯಣನನ್ನು ಪ್ರಾರ್ಥಿಸಬೇಕು. ಸ್ನಾನಾನಂತರ ಹರಿಪೂಜೆ ಮಾಡಿ ಬ್ರಾಹ್ಮಣರಿಗೆ ದಾನ ಮಾಡಿ ಸಂತರ್ಪಣೆ ಮಾಡಬೇಕು. ಮಾಘ ಮಾಸದಲ್ಲಿ ಮೌನಗೌರಿ ವ್ರತ, ಕುಂದ ಚತುರ್ಥಿ, ಶ್ರೀ ಪಂಚಮಿ, ಕುಮಾರಷಷ್ಠಿ, ರಥಸಪ್ತಮಿ, ಭೀಷ್ಮಾಷ್ಟಮಿ, ಮಧ್ವನವಮಿ, ಶುಕ್ಲದಶಮಿ, ಭೀಷ್ ಭೀಷ್ಮ ಏಕಾದಶಿ, ಕುಂಭ ಸಂಕ್ರಮಣ, ವ್ಯಾಸ ಪೌರ್ಣಿಮೆ, ಸಂಕಷ್ಟಹರ ಗಣಪತಿ ವ್ರತ, ಸರ್ವತ್ರ ಏಕಾದಶಿ, ಮಹಾಶಿವರಾತ್ರಿ, ಬೋಧಾಯನ ಅಮಾವಾಸ್ಯೆ, ಈ ದಿನಗಳು ಬರುವುವು. ಮಹಾಶಿವರಾತ್ರಿ ಒಂದು ಪವಿತ್ರವಾದ ದಿನ. ಅಂದು ಶಿವಪೂಜೆ ಎಲ್ಲೆಲ್ಲೂ ನಡೆಯುತ್ತದೆ. ಮಾಘಶುದ್ಧ ಸಪ್ತಮಿ ಅಥವಾ ರಥಸಪ್ತಮಿ ದಿನ ಸೂರ್ಯಗ್ರಹಣ ದಿನಕ್ಕೆ ಸಮಾನವೆಂಬುದಾಗಿ ಹೇಳಿದೆ. ಅದು ಸೂರ್ಯೋಪಾಸನೆಗೆ ಬಹುತ ಬಹುಶ್ರೇಷ್ಠವಾದ ದಿನವೆಂದು ಭಾವಿಸಲಾಗಿದೆ. ಅಂದು ಸ್ನಾನಕಾಲದಲ್ಲಿ ಏಳು ಎಕ್ಕದ ಎಲೆಗಳನ್ನು ಅಥವಾ ಏಳು ಬದರಿ ಎಲೆಗಳನ್ನು ತಲೆಯ ಮೇಲೆ ಇಟ್ಟುಕೊಂಡು ಸಪ್ತ ಸಪ್ತ ಮಹಾ ಸಪ್ತ ಸಪ್ತ ದ್ವೀಪಾವ ಸುಂದರ ಸಪ್ತಾರ್ಕವ ಪರ್ಣಾನ್ಯಧಾಯ ಸಪ್ತಮ್ಯಾಂ ಸ್ನಾನಮಾಚರೇತ್ ಎಂದು ಪ್ರಾರ್ಥನೆ ಮಾಡುತ್ತಾ ಸ್ನಾನವನ್ನು ಆಚರಿಸಬೇಕು. ಈ ವ್ರತ ಆಚರಣೆಯಿಂದ ಸರ್ವವಿಧ ಪಾಪಗಳು ನಿವಾರಣೆಯಾಗಿ ಸಕಲ ಮನೋಭೀಷ್ಟಗಳು ಸಿದ್ಧಿಸು ಸಿದ್ಧಿಸುವವು. ಶಂಕರನು ಗಿರಿಜೆಗೆ ಹೇಳತೊಡಗಿದನು. ಪಾರ್ವತಿ, ಮಾಘಮಾಸದಲ್ಲಿ ಗೋಪಾದ ಮುಳುಗುವಷ್ಟಾದರೂ ನೀರಿನಲ್ಲಿ ಸ್ನಾನ ಮಾಡುವವನು ಪಾಪಗಳು ದೂರವಾಗುತ್ತವೆ. ಎರಡನೆಯ ದಿನದ ಸ್ನಾನದಿಂದ ವಿಷ್ಣು ಲೋಕವನ್ನು ಸೇರಲು ಅರ್ಹನಾಗುವನು. ಭಕ್ತಿಯಿಂದ ಸ್ನಾನ ಮಾಡುವವರು ಭವಬಂಧನದಿಂದ ಪಾರಾಗಿ ಇಹಸುಖವನ್ನನುಭವಿಸುವರು. ಒಂದು ವೇಳೆ ಸ್ನಾನ ಮಾಡಲು ಇಚ್ಛೆಯಿಲ್ಲದೆ ಆದರೆ ಸೂರ್ಯೋದಯದ ಕಾಲದಲ್ಲಿ ಸಂಪೂರ್ಣವಾಗಿ ಸ್ನಾನ ಮಾಡಲು ಆಗದೆ ಕೇವಲ ಗೋಪಾದ ಮುಳುಗುವಷ್ಟು ನೀರಿನಲ್ಲಿ ಮೈ ತೊಳೆದುಕೊಳ್ಳುವವನು ಪಾಪಗಳಿಂದ ಬಿಡುಗಡೆ ಹೊಂದುವನು. ಮಾಘಮಾಸ ಪೂರ ಶ್ರದ್ಧಾಭಕ್ತಿಗಳಿಂದ ಸ್ನಾನ ಮಾಡುವನು ವಿಷ್ಣು ಲೋಕವನ್ನು ಸೇರುವನು. ಸ್ನಾನಾನಂತರ ತ್ರಿವಿಧ ಭಕ್ತಿಯಿಂದ ಮಹಾವಿಷ್ಣುವನ್ನು ಅರ್ಚಿಸಿ ಪೂಜಿಸಿ ಮಾಘ ಪುರಾಣ ಶ್ರವಣ ಮಾಡುವವನು ಜನ್ಮರಾಹಿತ್ಯ ಪಡೆಯುವನು. ಅವನಿಗೆ ಪುನರ್ಜನ್ಮವೆಂಬುದು ಇರುವುದಿಲ್ಲ. ಮಾಘಮಾಸದಲ್ಲಿ ಯಾರು ಸ್ನಾನ ಜಪತಪಾದಿಗಳನ್ನು ಮಾಡದೆ, ದಾನ ಮಾಡದೆ, ಹರಿಯನ್ನು ಪೂಜಿಸದೆ, ಮಾಘಪುರಾಣ ಶ್ರವಣ ಮಾಡದೆ ಉಪೇಕ್ಷೆ ಮಾಡುವನು ಅವನು ಹಲವು ಪಾಪಗಳಿಂದ ತೊಳಲಾಡುವನು. ಮಾಘಸ್ನಾನ ಮಾಡದವನು ನರಕದಲ್ಲಿ ಪರಿತಾಪ ಪಡುವನು, ಚಾಂಡಾಲನಾಗಿ ಹುಟ್ಟಿ ಹೀನಾಯಕ್ಕೀಡಾಗುವನು. ಮಾಘಮಾಸದ ಸ್ನಾನವು ಅನೇಕ ಯಜ್ಞಗಳ ಫಲವನ್ನು ಕೊಡುವಂಥದಾಗಿದೆ. ಇದರಿಂದ ಪುಣ್ಯತೀರ್ಥವಾದ ಆಕಾಶಗಂಗೆಯಲ್ಲಿ ಸ್ನಾನ ಮಾಡಿದ ಪುಣ್ಯ ಲಭಿಸುವುದು. ಪಂಚಮಾ ಪಂಚಮಹಾಪಾತಕಗಳನ್ನು ಮಾಡಿದವನು ಕೂಡ ಮಾಘಸ್ನಾನ ಮಾಡಿ ಪಾಪಮುಕ್ತನಾಗಬಹುದಾಗಿದೆ. ಮಾನವರು ಅನೇಕ ಪಾಪಕರ್ಮಗಳನ್ನು ಮಾಡುತ್ತಾರೆ. ಇಂತಹವರು ಕೂಡ ಪ್ರಾಯಶ್ಚಿತ ಬೇರೇನೂ ಇಲ್ಲದೆ ಮಾಘಮಾಸದಲ್ಲಿ ಸೂರ್ಯೋದಯ ಕಾಲದಲ್ಲಿ ಸ್ನಾನ ಮಾಡಿದರೆ ಸಾಕು, ಆರು ಸಕಲ ಪಾಪಗಳಿಂದ ಬಿಡುಗಡೆ ಹೊಂದುವರು. ಪಾರ್ವತಿ, ನಿತ್ಯ ಕರ್ಮಗಳನ್ನು ತ್ಯಜಿಸಿದ ಬ್ರಾಹ್ಮಣ, ಗೋಹತ್ಯೆ ಮಾಡಿದವನು, ಗುರುನಿಂದೆ ಮಾಡಿದವನು, ನಾಯಿ ಮಾಂಸ ತಿಂದವನು, ಮೋಸ ಮಾಡಿದವನು, ಪರಸ್ತ್ರೀಯರಲ್ಲಿ ಅನುರಕ್ತನಾಗುವವನು, ಪರರ ವಸ್ತುಗಳನ್ನು ಕದ್ದು ಕದ್ದು ತನ್ನದಾಗಿಸಿಕೊಳ್ಳುವವನು, ದೈವದ್ರೋಹಿ, ಮತಾಂತರ ಮಾಡಿದವನು, ಧರ್ಮದ್ರೋಹಿ, ಅಪಾ ಅಪಾತ್ರರಿಗೆ ದಾನ ಮಾಡಿದವನು, ಜೂಜಾಡುವವನು, ದಂಪತಿಗಳಲ್ಲಿ ಭೇದ ಹುಟ್ಟಿಸಿ ಸಂಸಾರ ಹಾಳು ಮಾಡುವವನು, ಆತ್ಮಸ್ತುತಿ ಮಾಡಿಕೊಳ್ಳುವವನು, ಸುಳ್ಳು ಹೇಳುವವನು, ಕ್ರೂರಿಯಾಗಿ ವರ್ತಿಸುವವನು, ಆಷಾಢಭೂತಿತನು ಮಾಡುವನು, ವೇದಗಳನ್ನು ಹೇಳಿ ಹಣ ಸಂಪಾದಿಸುವವನು, ಯಾರಿಗೂ ತಿಳಿಯದಂತೆ ಪಾಪ ಮಾಡಿದವನು, ಸ್ಪರ್ಧವನ್ನು ಸ್ಪರ್ಧನ ಸಾರಿ ಸ್ವಧರ್ಮವನ್ನು ಹಳಿಯುವವನು, ಮಕ್ಕಳಿಲ್ಲದವನು, ಹೀಗೆ ಯಾ ಇವರು ಯಾರೇ ಆಗಲಿ ಮಾಘಸ್ನಾನ ಮಾಡಿ ಪುನೀತರಾಗುವರು. ಹೀಗೆಂದು ಸಮಸ್ತ ಜಲಗಳು ಹೇಳುತ್ತಿವೆ. ಯಾವ ಮನುಷ್ಯನು ಮಾಘ ಮಾಸದ ಆರಂಭದಲ್ಲಿಯೇ ಮಾಘಸ್ನಾನವನ್ನು ಪ್ರತಿನಿತ್ಯ ತಪ್ಪದೆ ಮಾಡುತ್ತಾನೆಂದು ಸಂಕಲ್ಪ ಮಾಡುವವನು ಅಂತಹವನು ಪಾಪದ ಪಾಪಗಳ ಭಸ್ಮವಾಗಿ ಬಿಡುವವು. ದ್ವಾದಶ ಮಾಸಗಳಲ್ಲಿ ಮಾಘ ಮಾಸ ಶ್ರೇಷ್ಠ. ಶ್ರೀಹರಿಯೇ ಈ ಮಾಸಕ್ಕೆ ಅಧಿಪತಿ. ದೇವತೆಗಳೆಲ್ಲ ಶ್ರೀಹರಿಯೇ ಶ್ರೇಷ್ಠ ಎಂದು ಭೃಗಋಷಿ ಮೊದಲುಗೊಂಡು ಎಲ್ಲ ಮುನಿಗಳು ಒಪ್ಪಿಕೊಂಡಿರುವರು. ಮಾಘಸ್ನಾನ ಮಾಡಲು ಆಗದ ಚಳಿ ನೆಪ ಹೇಳುವವರೇ ಹೆಚ್ಚು. ಇಂತಹವರಿಗೆ ಬೆಂಕಿ ಉರಿ ಶಾಖ ಕೊಟ್ಟರೂ ಸ್ನಾನ ಫಲ ಉಂಟಾಗುವುದು. ಸ್ನಾನವನ್ನು ಶ್ರೀಹರಿಗೆ ಅರ್ಪಿಸಿದ ನಂತರ ಬೆಂಕಿಯ ಶಾಖವನ್ನು ಪಡೆಯಬೇಕು. ಒಂದು ವೇಳೆ ನಿರ್ಗತಿಕನಾಗಿ ಮೈಮೇಲೆ ಬಟ್ಟೆ ಇಲ್ಲದೆ ನಡುಗುತ್ತಿದ್ದರೆ ಅಂತಹವನಿಗೆ ಬಟ್ಟೆ ಹೊದಿಸಿದರೂ ಸ್ನಾನಫಲ ದೊರಕುವುದು. ಬಳಿಕ ಆ ದರಿದ್ರನು ಸ್ನಾನ ಮಾಡಿ ಬಟ್ಟೆ ತೊಡುವನು. ಮಾಘಸ್ನಾನ ಕೆಲವರಿಗೆ ಇಷ್ಟವಿರುವುದಿಲ್ಲ. ಅವರಿಗೆ ಮಾಘಸ್ನಾನದ ಮಹಿಮೆಯನ್ನು ಹೇಳಿ ಬಲವಂತವಾಗಿಯಾದರೂ ಮಾಘಸ್ನಾನ ಮಾಡಿಸಬೇಕು. ಹೀಗೆ ಸ್ನಾನ ಮಾಡಿಸು ಮಾಡಿಸುವವನು ಕೂಡ ಪುಣ್ಯ ಭಜನನಾಗಿ ಪಾಪಗಳಿಂದ ದೂರವಾಗುವನು. ಆದರೆ ಮಾಘಸ್ನಾನ ಮಾಡದವನು ಇವೆಲ್ಲ ಮೂಢನಂಬಿಕೆ, ಬೂಟಾಟಿಕೆ ಎಂದು ದೂಷಿಸುವನು. ಅನೇಕ ಪಾಪಗಳನ್ನು ಹೊತ್ತುಕೊಂಡು ನರಕವಾಸಿಯಾಗುವನು. ಮಾಘಸ್ನಾನ ಮಾಡದವರನ್ನು ಸ್ನಾನ ಮಾಡಲು ಪ್ರೇರಿಸಿ ಪುಣ್ಯಭಾಜನರಾಗುತ್ತಾರೆ. ಆದರೆ ಮಾಘಸ್ನಾನ ಮಾಡುತ್ತಿರುವವರನ್ನು ಮಾಘಸ್ನಾನ ಬಿಡುವಂತೆ ಹೇಳುವವನು ಕುಂಭೀಪಾಕ ನರಕದಲ್ಲಿ ತೊಳಲಾಡುವನು. ಮಾಘಸ್ನಾನ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರರೆನ್ನದೆ, ಹೆಂಗಸು ಗಂಡಸೆನ್ನದೆ ಯಾರೇ ಆಗಲಿ ಮಾಡಬಹುದಾಗಿದೆ. ಹಾಗೆ ಸ್ನಾನ ಮಾಡುವವರು ಇಹಲೋಕದಲ್ಲಿ ಸುಖಿಸಿ ಕೈವಲ್ಯ ಹೊಂದುವರು. ಮಾಘ ಪುರಾಣ ಶ್ರವಣ ಅತ್ಯಂತ ಶ್ರೇಯಸ್ಕರ, ಶುಭಪ್ರದ. ಈ ಪುರಾಣವನ್ನು ಕೇಳಿದವನು ಸ್ನಾನಫಲವನ್ನು ಹೊಂದುವನು. ಮಾಘಸ್ನಾನ ಮಾಡಿದರೆ ನೂರು ಅಶ್ವಮೇಧ ಯಾಗಗಳನ್ನು ಮಾಡಿದ ಪುಣ್ಯಕ್ಕೆ ಸಮಾನನಾಗುವುದು. ಕೊಲೆಪಾತಕರು, ಕಳ್ಳತನ ಮಾಡಿದವರು, ಬ್ರಹ್ಮಹತ್ಯೆಗೈದರು, ಗೋಹತ್ಯೆ ಮಾಡಿದವರು, ಮಾತೃನಿಂದಕರು, ಮಿತ್ರದ್ರೋಹಿಗಳು, ಗುರುವನ್ನೇ ಕೊಂದವರು ಇವರಾರೇ ಇರಲಿ ಮಾಘಸ್ನಾನ ಮಾಡಿದರೆ ಸಮಸ್ತ ಪಾಪಗಳಿಂದ ಮುಕ್ತರಾಗಿ ಶ್ರೀಹರಿಯ ಸಾಯುಜ್ಯವನ್ನು ಪಡೆಯುವರು. ಮಾಘಮಾಸದ ಸ್ನಾನದ ಫಲ ಎಷ್ಟೆಂದು ಹೇಳೋಣ. ಮಾಸ ಪೂರ್ತಿ ಭಕ್ತಿ ಶ್ರದ್ಧೆಗಳಿಂದ ಸ್ನಾನ ಮಾಡಿ ಪುರಾಣವನ್ನು ಕೇಳಿದರೂ ವಿಷ್ಣು ಲೋಕದಲ್ಲಿ ಚಿರಕಾಲ ಇರುವರು. ಅವರಿಗೆ ಮತ್ತೊಂದು ಜನ್ಮವೆಂಬುದೇ ಇಲ್ಲ.
ರಾಜ ಮಹಾರಾಜರು, ಮುನಿಶ್ರೇಷ್ಠರು, ಸಾಮಾನ್ಯರು, ಹೆಂಗಸರು, ಪಶುಪಕ್ಷಿಗಳು ಅರಿತೋ ಅರಿಯದೆಯೋ ಮಾಘಸ್ನಾನ ಮಾಡಿ ಶ್ರೀಹರಿಯನ್ನು ಸೇರುವರು. ಮಾಘಸ್ನಾನದಿಂದ ಲಭಿಸುವ ಪುಣ್ಯಕ್ಕೆ ಸಾಟಿಯಾದುದಿಲ್ಲ. ಅಷ್ಟೇ ಮಾಘಸ್ನಾನ ಮಾಡದವರು ಪಡೆದ ಕಷ್ಟಗಳಿಲ್ಲ. ಮಾಘಸ್ನಾನದಿಂದ ಎಲ್ಲ ಪಾಪಗಳು ದೂರ ಎಂಬುದರಲ್ಲಿ ಸಂದೇಹವೇ ಇಲ್ಲ. ಈ ಸ್ನಾನಕ್ಕಾಗಿ ಭಕ್ತಕೋಟಿ ಕಾಯುತ್ತಿರುತ್ತದೆ. ಇದರಿಂದ ಶ್ರದ್ಧೆ ಭಕ್ತಿಗಳ ಹೆಚ್ಚಿ ನಿರ್ಮಲತೆ ಉಂಟಾಗುತ್ತದೆ. ಇಲ್ಲಿಗೆ ಮಾಘ ಪುರಾಣ ಯಾವ್ದು ನಾನು ಓದ್ತಾ ಇರೋದು, ನಾನು ಉಲ್ಟಾ ಇಟ್ಕೊಂಡಿರೋದ್ರಿಂದ ನಿಮಗೆ ಸರಿಯಾಗಿ ಕಾಣಿಸ್ತಾ ಇಲ್ಲ. ಆದರೆ ನಾನು ತಂಬನೈಲಲ್ಲಿ ಹಾಕಿರ್ತೀನಿ, ಇದನ್ನು ನೋಡಿ ಒಮ್ಮೆ ಮಾಘ ಪುರಾಣ ಅಂತನ್ಬಿಟ್ಟು ಅಂತ. ಇವತ್ತಿಗೆ ನಾನು ಮೊದಲನೇ ಅಧ್ಯಾಯ, ಅಧ್ಯಾಯ ಮೂವತ್ತು ಅಧ್ಯಾಯಗಳಿವೆ ಇದರಲ್ಲಿ. ಅಂದರೆ ಮಾಘ ಮಾಸ, ಮಾಸ ಅಂದರೆ ಏನು, ಒಂದು ತಿಂಗಳು ಪೂರ್ತಿ, ಹೌದಲ್ವಾ? ಒಂದೊಂದು ದಿನಾನು ಒಂದೊಂದು ಅಧ್ಯಾಯನ ಓದುವಂಥದ್ದು. ನನಗೆ ಹುಷಾರಿಲ್ಲದೆ ಇದ್ರಿಂದ ನಾನು ಪೂರ್ತಿ ಎಲ್ಲ ಮೊದಲನೇ ದಿನದಿಂದ ನನಗೆ ಹಾಕೋದಕ್ಕಾಗಿಲ್ಲ. ಅದಕ್ಕೆ ಈಗ ನಿಮಗೆ ಆ ಪುರಾಣನ ಓದಿ ದಿನ ಒಂದೊಂದು ಅಧ್ಯಾಯನ ಒಂದೊಂದು ಎರಡೆರಡು ಹೇಗಾಗುತ್ತೋ ಹಾಗೆ ಮೂವತ್ತು ಅಧ್ಯಾಯಗಳು ಕೂಡ ಆದಷ್ಟು ಬೇಗ ಮುಗಿಸ್ಕೊಡ್ತೀನಿ. ನೀವು ಎಲ್ಲರೂ ಕೇಳಿ ಇದನ್ನು, ತುಂಬ ಚೆನ್ನಾಗಿದೆ. ತುಂಬ ಮತ್ತು ಒಂದು ಒಳ್ಳೆಯದು ಮಾಘ ಪುರಾಣ ಅಂತಂದರೆ ಮಾಘ ಮಾಸದಲ್ಲಿ ನಾವು ಹೇಳೋಂಥ ಕೇಳೋಂಥ ಕತೆ ಇದು. ಯಾವುದೇ ರೀತಿ ನಾವು ಪಾಪಗಳು ಮಾಡಿದರೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಈ ಮಾಘ ಪುರಾಣ ನಾವು ಓದೋದ್ರಿಂದ ಎಷ್ಟೋ ನಮಗೆ ಕಮ್ಮಿ ಆಗುತ್ತೆ. ಏನಂತಾರೆ, ನಾವು ತಲೆ ಮೇಲೆ ಹೊತ್ಕೊಂಡಿರೋ ಮೂಟೆ ಅದಷ್ಟು ಭಾರನೂ ಕಡಿಮೆ ಆಗ್ಬಿಡುತ್ತೆ ಅಂತಲ್ಲ, ಅದಷ್ಟರಲ್ಲಿ ಒಂದು ಸ್ವಲ್ಪ ಭಾರನಾದರೂ ಭಗವಂತ ಇಳಿಸಿ ಕೊಡ್ತಾನೆ. ನಾವು ಎಷ್ಟು ನಾವು ಪುಣ್ಯ ಎಷ್ಟೇ ಮಾಡಿದ್ರೂ ಕೂಡ ನಮಗೆ ಸಿಗೋದು ಇಷ್ಟೇ, ಆದರೆ ನಾವು ಪಾಪ ಇಷ್ಟು ಮಾಡಿದ್ರೂ ಕೂಡ ಅಷ್ಟು ಅನ್ನೋ ಥರ ಅನಿಸುತ್ತೆ. ಹಾಗಾಗಿ ಮಾಘ ಪುರಾಣ ನೀವು ಎಲ್ಲರೂ ಕತೆ ಕೇಳಿ, ದಿನ ನಾನು ಹಾಕ್ತಾ ಹೋಗ್ತೀನಿ. ನೀವು ಪ್ರತಿಯೊಂದು ವಿಡಿಯೋದಲ್ಲೂ ಕೇಳ್ಕೊತಾ ತಿಳ್ಕೊತಾ ಹೋಗಿ. ಎಲ್ಲರಿಗೂ ನಮಸ್ಕಾರ. ದೇವರು ಒಳ್ಳೇದು ಮಾಡಲಿ.